ಈಗೇನು ಕೆರೆ ಜಾಗದಲ್ಲಿ ಈಗ ಈಗ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ 11 ಎಕರೆ ಏನೀಗ ಏನು ಅದು ಏನು ಪೊಸಿಷನ್ ಏನಿಲ್ವಾ ಸರ್ ಈಗ ಅಲ್ಲಿ?
ಸರ್ ಇದೆ ಸರ್. ಈಗ ಮೇಲೆ 5 ಎಕರೆ ಇದೆ, ಆ ಕಡೆ 3 ಎಕರೆ ಇದೆ, ಇನ್ನೂ 8 ಎಕರೆ ಉಳಿದಿದೆ.
ಅಲ್ಯಾರೋ ಸೈಟ್ಗಳ ರೀತಿ ಇದಾಕಿ ಕಾಂಪೌಂಡ್ ಹಾಕ್ಕೊಂಡು ಏನು ಏನು ಡೆವಲಪ್ ಆಗಿಲ್ಲ ಅಲ್ಲಿ. ನೀವೇ
ಅಲ್ಲ, ಸೈಟ್ ಕಾಂಪೌಂಡ್ ಹಾಕಿ ಆ ರೀತಿ ಮಾಡೋದು ಇಲ್ಲ. ಈಗ ನೋಡಿ, ಆಮೇಲೆ ಇಲ್ಲ ಇಲ್ಲ ಇಲ್ಲ, ನೀವು ಬಂದು ನೋಡ್ಕೊಳ್ಳಿ.
ಏನು ಅಲ್ಲ, ಆ ಥರ ಮಾಡಿ ನೀವು ಮಾರಾಟ ಮಾಡ್ತಿದ್ದೀರಾ ಅಂತೇಳಿ ಗಂಭೀರ ಆರೋಪ ಅದು ಇರೋದು.
ಹಾಂ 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 ಅದನ್ನು ಈಗ ನಾವು ಏನೋ ಒಂದು ಜನ ಪ್ರತಿನಿಧಿಗಳಾಗಿ ಚುನಾಯಿತಲ್ಲಿ ವೈಫ್ ಆಗಿರ್ಬೋದು, ನಾವು ಕೆಲವೊಂದು ಜವಾಬ್ದಾರಿಗಳು ತೊಗೊಂಬೋದು.
15 ಲಕ್ಷ 20 ಲಕ್ಷ.
ಊರ ವಿಚಾರದಲ್ಲಿ ತೊಗೊಳೋದ್ರಲ್ಲಿ ತಪ್ಪೇನಿಲ್ವಲ್ಲ, ಕೇಳೋ ಮಾಡೋದ್ರಲ್ಲಿ. ಅದರಲ್ಲಿ ಆ ರೀತಿ ಮಾಡೋದು ಭಾಳ ದುರಂತ. ಮಾಡಿರೋರು ಯಾರಿದ್ದಾರೆ? ಒಬ್ಬರು ನಂಬಿ ಎಷ್ಟು ಜನ ಬರ್ತಾರೆ ಸರ್? 600 ಮನೆ ಇದ್ದಾರೆ. ಒಬ್ಬ ವ್ಯಕ್ತಿ ನಂಬಿ ಎಷ್ಟು ಜನ ಬರ್ತಾರೆ? ಒಂದು ಜಾಗನ ಮನೆ ಕಟ್ಕೊಬೇಕಂದ್ರೆ ಎಷ್ಟು ಜನ ಬರ್ತಾರೆ ಸರ್? ಒಬ್ಬ ವ್ಯಕ್ತಿ 3 ಜನ 4 ಜನ. ನೀವು 600 ಮನೆ ಅಂದರೆ ಒಬ್ಬ ವ್ಯಕ್ತಿ ನಂಬ್ಕೊಂಡು 600 ಜನ 20 ಲಕ್ಷ 15 ಲಕ್ಷ 1 ಕೋಟಿ ಏನು ಹೇಳ್ತೀರ
ಅಲ್ಲ, ಪ್ರಸ್ತುತ ಅಲ್ಲಿರೋರು ಬಿಟ್ಟು ನೀವು ಸೈಟ್ಗಳು 600 ಮಾಡಿ ನೀವು 9 ಎಕರೆನ ನೀವು ಮಾರಾಟ ಮಾಡ್ತಿದ್ದೀರಾ ಅನ್ನೋದು ಅಷ್ಟೇ
ಸರ್? ಸರ್ ಪ್ರೂಫ್ ಇದೆ. 371 ಮನೆ ಇದೆ, ಆಲ್ರೆಡಿ 300 ಇತ್ತು. ಇವರು ಅದು ಇದು ಈಸಿಯಾಗಿ ಬಿಟ್ಬಿಟ್ರು, ಕಾಂಪೌಂಡ್ ಹಾಕದೆ ಏನೂ ಆಗ್ತದೆ ಬಿಟ್ಬಿಟ್ರು. 71 ಮನೆಯನ್ನು ಕಟ್ಕೊಂಡ್ರು. ಬೇರೆ ನಿರಾಶ್ರಿತರು ಅವರು ಇವರು ನಾವು ಕೇಳಿದ್ರೆ ನಮ್ಮ ಹತ್ರ ನೀವ್ಯಾರು ಕೇಳೋದಕ್ಕೆ ಅಂತ ಹೇಳ್ತಾರೆ. ಈಗೆಲ್ಲ ರೆವಿನ್ಯೂ ಅವರಾಗಲಿ ಇನ್ನೊಬ್ಬರಾಗಲಿ ಡೈಲಿ ನೋಡ್ಕೊಂಡೇ ಇರ್ತಾರೆ. ಈಗ ಮನೆ ಬಂದಲ್ಲಿ ವಾಸ ಮಾಡ್ತಿದ್ದಾಗ ನಾವು ಹೆಂಗೆ ಅವ್ರನ್ನ ಕಳಿಸೋದು? ಆದೇಶ ಆಗಲಿ, ಆದೇಶ ಆಗಲಿ. ನಾವು ನಿರಂತರವಾಗಿ ಫೈಟ್ ಮಾಡಿದ್ದೀವಿ ಆವತ್ತಿಂದ. ಇವತ್ತು ಫೈಟ್ ಮಾಡಿಲ್ಲ ನಾವು, ನಿನ್ನೆ ಫೈಟ್ ಮಾಡಿದವರಲ್ಲ ನಾವು. ನಮ್ಮ ತಾತ ಮುತ್ತಾತವ್ರಿಗಿಂತ ಫೈಟ್ ಮಾಡಿದ್ದೀವಿ, ಪುರಾವೆಗಳಿದೆ. ನಾವು ಆ ಜಾಗಕ್ಕೆ ರಕ್ಷಣೆ ಮಾಡೋದು ನಮ್ಮ ಹಕ್ಕು.
ಕರ್ತವ್ಯ.
ಸೊ ನಾವು 100% ಅಂದರೆ ಅವ್ರು ಯಾವುದೋ ಒಂದು ಲಾಭಕ್ಕಾಗಿ ಬಂದಿದ್ರು, ಅವ್ರು ಸಿಗಲಿಲ್ಲ.
ಒಟ್ಟಾರೆ ಇದೆಲ್ಲ ಸುಳ್ಳು ಅಂತ ಹೇಳ್ತೀರಾ
ಅದರಿಂದ ಒಬ್ಬ ವ್ಯಕ್ತಿ ಮೇಲೆ ಮಾಡಿ ಬ್ಲ್ಯಾಕ್ ಮೇಲೋ ಮತ್ತು ಇನ್ನೊಂದನ್ನು ತೋರಿಸಿದ್ರೆ ಅವ್ರ ಹತ್ರ ಶರಣಾಗ್ಬೋದು, ಕಾಂಪ್ರಮೈಸ್ ಆಗ್ಬೋದು. ಸೊ ಇದಕ್ಕೆ ಇಲ್ಲಿ ನಾನೊಬ್ಬನೇ ಜವಾಬ್ದಾರಿ ತೊಗೊಂಡ್ರೆ ಆಗೋದಿಲ್ಲ. ಪ್ರತಿಯೊಬ್ಬರು ಸುತ್ತಮುತ್ತ ನಮ್ಮ ಪಂಚಾಯತಿ ಇದೆ, ನಮ್ಮ ಆನೇಕಲ್ ತಾಲೂಕಲ್ಲಿ ಇದ್ದಾರೆ. ಯಾರೋ ಬಂದು ಔಟ್ಸೈಡರ್ ಆಗ್ತಿದ್ರೆ ನಾವು ಸುಮ್ಮನೆ ನೋಡಿಕೊಂಡು ಇದ್ದರೆ ನಾಳೆ ದಿನ ನಮ್ಮ ಇದಕ್ಕೂ ಬರ್ತಾರೆ. ನಮ್ಮ ಜವಾಬ್ದಾರಿ ನಾವು ನಿರ್ವಹಿಸ್ಬೇಕು ಸರ್. ಸೊ ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ, ಏನೇನು ಇಲಾಖೆಗಳು ಅಥವಾ ಯಾರ್ಯಾರು ಜವಾಬ್ದಾರಿಗಳಿರೋ ವ್ಯಕ್ತಿಗಳೆಲ್ಲ ಇದಕ್ಕೆ ಸಹಾಯ ಮಾಡಬೇಕು, ಇದನ್ನು ನಿಲ್ಲಿಸಬೇಕು. ಯಾವುದೇ ರೀತಿ ಮನೆಗಳು ಕಟ್ಟಬಾರ್ದು, ಹೊಸದಾಗಿ ಆಗಬಾರ್ದು. ಆವತ್ತಿಂದ ಅದೇ ಒಬ್ಬನೇ ಮಾತಾಡ್ತೀವಿ, ಒಬ್ಬನೇ ರೇಸ್ ಮಾಡ್ತೀವಿ. ಬೇಕಾ ಯಾಕೆ ಬರಲ್ಲ, ಯಾರು ಯಾಕೆ ಬರೋದಿಲ್ಲ ಅಂದರೆ ಅದರಿಂದ ಏನು ಸಿಗೋದಿಲ್ವಲ್ಲ ಸರ್ ಯಾವ ಇಲಾಖೆಗಳಿಗೂ ಅಲ್ವಾ? ಗೊತ್ತಲ್ವ ನಿಮ್ಗೆ ಏನು ಭ್ರಷ್ಟಾಚಾರ ಹೇಗಿದೆ ಅಂದ್ಬಿಟ್ಟು. ಏನಾದ್ರು ಸಿಕ್ಕಿರೋ ತಾನೇ ಅಲ್ಲಿ ಹೋಗಿ ಏನಾದ್ರು ಮಾಡ್ತಾರೆ. ಅವ್ರಿಗೆ ಏನು ಸಿಗಲ್ಲ. ಅಲ್ಲಿ ಕೆರೆ ಅಂಗಳದಲ್ಲಿ ನೀನು ರಕ್ಷಣೆ ಮಾಡ್ರೆ ಇನ್ನೊಂದು ಮಾಡ್ರೆ ಏನು ಸಿಗುತ್ತೆ? ಏನು ಸಿಗಲ್ಲ. ಅದಕ್ಕೆ ಮಾಡ್ದಿರೋದನ್ನ ಇವರ ನೆಗ್ಲಿಜೆನ್ಸಿ, ಎಲ್ಲರ ನೆಗ್ಲಿಜೆನ್ಸಿನೇ ಇದು ಕಾರಣ ಅಷ್ಟೇ.
ಅಂತ ಹೆಸರು ಕೇಳಿ ಬರ್ತಾ ಇದೆ ಸರ್ ನಿಮ್ಮ ಜೊತೆ.
ಹಾಂ ಹಾಂ
ಯಾರು ಅವ್ರ ಮೆಂಬರಾ, ಅವ್ರು ಯಾರು ಸರ್?
ಸರ್, ನವೀನ್ ಅನ್ನೋರು ನಮ್ಮ ನೆಕ್ಕುಂದಿ ಧ್ವಂಸದಲ್ಲಿ ಯಾರೂ ಇಲ್ಲ
ನೆಕ್ಕುಂದಿ ಬಡಾವಣೆಯಲ್ಲಿ ಒಬ್ರು ಇದ್ದಾರೆ, ಚಿಕ್ಕ ನೆಕ್ಕುಂದಿ ಲೇಔಟ್.
ಸರ್. ನೆಕ್ಕುಂದಿ ಅಲ್ಲ, ಚಿಕ್ಕ ನೆಕ್ಕುಂದಿ ಬಡಾವಣೆಯಲ್ಲಿ ಅವರು ಗೀತಾ ನವೀನ್ ಅಂತ. ಅವರು ಗೀತಾ ಅನ್ನೋರು ಮೆಂಬರು, ಅವ್ರ ಹಸ್ಬೆಂಡ್ ಬಂದು ನವೀನ್ ಅನ್ನೋರು.
ಸೊ ಅದರಲ್ಲಿ ಇವರು ಅವ್ರ ಪಾತ್ರಗಳು ಏನು ನೋಡಿ, ಏನೇನು ಹೇಳಿದಾರೆ ಅವರು ಅಶೋಕ್ ರೆಡ್ಡಿ. ಈಗ ನಾನು ಅಲ್ಲಿದ್ದೀನಿ ಅಂದರೆ ನನ್ನ ಬಗ್ಗೆ ಏನು ಬೇಕಾದ್ರೂ ಹೇಳ್ತಾರೆ ಅವರು. ಈಗ ಬೇರೆ ಇಲ್ದಿರೋರ ಬಗ್ಗೆ ಈ ಥರ ಆರೋಪಗಳು ಮಾಡ್ತಾ ಇದ್ದಾರೆ.
ಆ ಚಿಕ್ಕ ನೆಕ್ಕುಂದಿ ಬಡಾವಣೆ ಲೇಔಟ್ ನವೀನ್ ಅವ್ರು ಬಿಟ್ಟು ಬೇರೆಯವ್ರು ಯಾರು ನಿಮ್ಮ ಜೊತೆ ಇದ್ದಾರೆ ಇದಾರ?
ಅವ್ರ ಮೇಲೆ ಸರ್, ನಮ್ಮ ಜೊತೆಯಲ್ಲಿ ನಾವು ಸಾಕಷ್ಟು ಅದನ್ನು ಅವ್ರು ಏನು RI VI ಏನಿದಾರೋ ಅವರು ಮಾಡಿದ್ದಾರೆ. ಅವ್ರು ಏನೇನು ರಿಪೋರ್ಟ್ ಹಾಕಬೇಕು ಅದು ಹಾಕಿದ್ದಾರೆ. ಅದು ಆ್ಯಕ್ಷನ್ಗೆ ಆಗಬೇಕು ಸರ್, ಆ್ಯಕ್ಷನ್ ಆಗಿದೆ ಅದು. ಸೊ ನಮ್ಮಿಂದ ಯಾರಿದ್ದಾರೆ ಅವ್ರಿಗೆಲ್ಲ ಗೊತ್ತಿದೆ. ನಾವು ಹೇಳೋದು ಅದನ್ನು ತನಿಖೆ ಆಗಲಿ, ವಿತ್ ಪ್ರೂಫು ಬಂಧಿಸ್ಬೇಕು, ಇನ್ನೊಂದು ಮಾಡ್ತಾರೆ ವಿತ್ ಪ್ರೂಫ್ ತೊಗೊಂಡು ನಾವು ಎನಿ ಟೈಮ್ ಯಾರು ಕರೆದ್ರೂ ಬರ್ತೀವಿ.
ಈ ಆರೋಪಕ್ಕೂ ಆ ನವೀನ್ ಅವ್ರಿಗೂ ಏನು ಸಂಬಂಧ ಇಲ್ವಾ?
ಸಂಬಂಧ ಇಲ್ಲವೇ ಇಲ್ಲ ಅವ್ರಿಗೂ ಇಲ್ಲ. ಅಶೋಕ್ ರೆಡ್ಡಿ ಅವರೊಬ್ಬ ಅನೇಕ ಒಂದು ಮೆಂಬರು ಅಷ್ಟೇ. ಅದು ಬಿಟ್ಟು ಅದನ್ನು ಕೂಡ ಅವರು ಅಪೋಸ್ ಮಾಡಿದ್ರು. ಅಪೋಸ್ ಮಾಡೋದಕ್ಕೋಸ್ಕರ ಅವ್ರ ಹೆಸರನ್ನ ಹಾಕೊಂಡ್ಬಿಟ್ರು. ಈಗ ಬಂದು ನೀವು ಇಲ್ಲಿ ಯಾರು ಬಂದು ಅಪೋಸ್ ಮಾಡಲಿ, ಅವ್ರ ಹೆಸರು ಬೀಳುತ್ತೆ ಸರ್. ಇಲ್ಲಿರೋ ಯಾರೋ ಒಬ್ಬರು ಲೋಕಲ್ ಅವ್ರು ಸಪೋರ್ಟ್ ಮಾಡ್ತಿದ್ದಾರ, ಯಾಕಂದ್ರೆ ಲೋಕಲ್ ಯಾರು ಮಾಡ್ತಿದ್ದಾರೆ ಅನ್ನೋದು ಇಲ್ಲೆಲ್ಲರಿಗೂ ಗೊತ್ತಿರಬೇಕು, ನಾವು ಹೇಳೋದಂತಲ್ಲ.
ಅಲ್ಲ, A1 A2 ನೀವು ಫಸ್ಟು ಪ್ರಶಾಂತು, ಆಮೇಲೆ ಅಶೋಕ್ ರೆಡ್ಡಿ 2,
ಹಾಂ ಸರ್, ಹಾಂ ಸರ್, A1 A2 ಅದೆಲ್ಲ ಕಾನೂನು ಅಡಿಯಲ್ಲಿ ಹಾಕ್ತಾರೆ ಸರ್ ಅವರು.
ಅವರೇ ಪ್ರಭಾವಿಗಳು ಅಂತ ಹೇಳಿ.
ಹಾಂ, ಅವರು ಏನು ಆರಕ್ಷಕರು ಅವ್ರದ್ದು ಏನಿದೆಯೋ ಕಾನೂನು ಇಲಾಖೆ ಅವ್ರು ಮಾಡ್ತಾರೆ. ಅವ್ರಿಗೆ ಏನೇನು ಹಾಕ್ಬೇಕಂತ ಗೊತ್ತು. ಆಲ್ರೆಡಿ ಭೂ ಕಬಳಿಕೆ ಹಾಕಲ್ಲ ಕೆಲವ್ರದ್ದೆಲ್ಲ ಹಾಕಿದ್ದಾರೆ. ಅದಕ್ಕೆಲ್ಲ ನಾವು ಸ್ಪಂದಿಸಿದ್ದೀವಿ, ನೋಟಿಸ್ಗಳಾಗಿದೆ, ಇನ್ನೊಂದಾಗಿದೆ. ಎಲ್ಲರ ಜವಾಬ್ದಾರಿ. ಆ ಜಾಗ ಉಳ್ಸೋದು ನಂದು ಒಬ್ಬನ ಜವಾಬ್ದಾರಿ ಅಲ್ಲ, ಎಲ್ಲರ ಜವಾಬ್ದಾರಿ. ನನ್ನ ಜವಾಬ್ದಾರಿ ಎಲ್ಲಪ್ಪ, ಬೇರೆಯವರು ಏನೋ ಮಾಡ್ಕೊಂಡು ಎಲ್ಲಿಂದನೋ ಬಂದರು ಅಂದರೆ ಎಲ್ಲರೂ ಇಡೀ ಬೆಂಗಳೂರಲ್ಲಿ ಎಲ್ಲ ಕಡೆಯಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆ ಬರ್ತಾರಲ್ಲ. ಆರೋಪ ಏನು ಮಾಡಿದ್ದಾರೆ ಅವ್ರ ಹಿನ್ನೆಲೆ ನೋಡಬೇಕು. ಯಾವ ವ್ಯಕ್ತಿ ಏನು ಮಾತಾಡ್ತಿದ್ದಾರೆ, ಅವ್ರ ಘನತೆ ಏನು, ಅವರ ಹಿನ್ನೆಲೆ ಏನು, ಅವರ ಅಜೆಂಡಾ ಏನು, ಅದನ್ನು ನೋಡಿದಾಗ ಅವು ಹೋರಾಟ ಮಾಡಿದಾಗ ಹೇಗೆ ಮಾಡ್ತಾರೆ, ಇದನ್ನು ಮುಂದೆ ಇಟ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡು ಮಾಡ್ತಾರೆ, ಮಾಸ್ಕ್ ಹಾಕ್ಕೊಂಡು ಹಿಂದೆ ನಿಂತ್ಕೊಂಡು ಇನ್ನೊಬ್ಬರ ಕೈಲಿ ಹೇಳ್ಸೋದು ಮಾಡಿಸೋದು. ಸೊ ಅವರು ಹೋರಾಟಗಾರರು ಅನ್ನೋದು, ನಾವು ಹೋರಾಟಗಾರರು ಅವರ ನಾವು ಅನ್ನೋದಕ್ಕಿಂತ ಅಜೆಂಡಾ ಏನು, ಇಬ್ಬರು ಸೇರಿ ಹೋರಾಟ ಮಾಡೋಣ, ಸ್ಟಾಪ್ ಮಾಡೋದು ಇನ್ನೊಂದು ಮಾಡೋದು ಇಬ್ಬರು ಸೇರಿ ಮಾಡೋಣ, ಒಂದು ಒಳ್ಳೆ ಅಜೆಂಡಾ ಇಟ್ಕೊಂಡು ಮಾಡಬೇಕು. ನಮ್ಗೆ ಅವ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಬಟ್ ಆದರೆ ಅಷ್ಟು ದಿನ ಏನು ಮಾಡ್ತಿದ್ರು, ಏನು ಕೊಡುಗೆ ಇದೆ ಅನ್ನೋದು ಗೊತ್ತಿಲ್ಲ.